Hi guys, welcome back to our channel. ಇವತ್ತಿನ ವಿಡಿಯೋದಲ್ಲಿ ರಾಗಿ ತೆನೆಯಿಂದ ಮಾಡಬಹುದಾದ ಸ್ವೀಟ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನ ನಮ್ಮ ಕಡೆ ಕಾಚಕ್ಕಿ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಎಳೆಯದಾಗಿರುವಂತಹ ರಾಗಿ ತೆನೆಗಳನ್ನ ತಗೊಂಡಿದ್ದೀನಿ. ನಾವಂತೂ ಚಿಕ್ಕ ವಯಸ್ಸಲ್ಲಿದ್ದಾಗ ಬೇರೆಯವ್ರ ಹೊಲಕ್ಕೆಲ್ಲ ಹೋಗಿ ಈ ಥರ ರಾಗಿ ತೆನೆ ಕಿತ್ಕೊಬಂದು ಮನೆಯಲ್ಲಿ ಮಾಡ್ಕೊತಾ ಇದ್ವಿ. ಹಾಂ, ಆ ಟೇಸ್ಟೇ ಒಂಥರ ಮಜಾ ಇರ್ತಿತ್ತು. ಬಟ್ ತುಂಬ ವರ್ಷಗಳಾದ ನಂತರ ನಾನು ಕೂಡ ಒನ್ಸ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಒಂದಷ್ಟು ರಾಗಿ ತೆನೆಗಳು ಎಳೆಯದಾಗಿರಬೇಕು, ಅದನ್ನು ಕಿತ್ಕೊಂಡು ಬಂದಿದ್ದೀನಿ. ಅದನ್ನು ಕಿತ್ಕೊಂಡು ಬಂದು ಈ ಥರ ಗ್ಯಾಸ್ ಮೇಲೆ ಅದನ್ನು ಸ್ವಲ್ಪ ನೀಟಾಗಿ ಸುಡಬೇಕು. ನಾವು ಹಾಗೇನು ಮಾಡ್ತಾಯಿದ್ವಿ ಅಂದರೆ ನೀರಲ್ಲಿ ಹೆಚ್ಚುತ್ತಾ ಇದ್ವಿ ಅಲ್ವಾ, ಆ ಒಲೆ ಒಳಗಡೆನೆ ಸುಟ್ಕೊತಾ ಇದ್ವಿ, ಬೇಗ ಆಗ್ತಾಯಿತ್ತು. ಸೊ ಇವಾಗ ಗ್ಯಾಸ್ ಮೇಲೆ ಮಾಡ್ಕೊಬೋದು. ಹಾಗಾಗಿ ಇಲ್ಲಿ ನಾನು ಗ್ರಿಲ್ ಇಟ್ಬಿಟ್ಟು ಅದ್ರ ಮೇಲೆ ರಾಗಿ ತೆನೆ ಹಾಕಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಸುಡ್ತಾ ಇದ್ದೀನಿ ಅಂತ. ಅಲ್ಲಿ ಒಂದೊಂದು ರಾಗಿ ಕೂಡ ಸ್ವಲ್ಪ ಬ್ಲಾಸ್ಟ್ ಆಗ್ತಾ ಇದೆ, ಆ ಥರ ಆಗ್ತಾಯಿದೆ. ಸೊ ಈ ಥರ ಫುಲ್ಲು ಎಲ್ಲನೂ ಕೂಡ ಒಟ್ಟಿಗೆ ಸುತ್ಕೊಂಬ ಸುಟ್ಕೊಬೇಕು. ಏನಕ್ಕೆ ಸುಟ್ಕೊಬೇಕು ಅಂತಂದರೆ ಅದರೊಳಗಡೆ ಇರುವಂತಹ ರಾಗಿ ಕಾಳುಗಳನ್ನ ಬಿಡಿಸ್ಕೊಳ್ಳೋಕ್ಕೆ. ಸೊ ಈ ಥರ ಸುಟ್ಟರೆ ರಾಗಿ ಕಾಳು ಈಸಿಯಾಗಿ ಬೀರುತ್ತೆ. ಸೊ ನಾವು ಕೂಡ ಆಗ ರಾಗಿ ಕಾಳನ್ನ ತೆನೆಯಿಂದ ಈಸಿಯಾಗಿ ಬೇರ್ಪಡಿಸ್ಬೋದು ಮತ್ತು ಅದರಲ್ಲಿರುವಂತಹ ಕಸ ಎಲ್ಲ ನಾವು ತೆಗ್ದಾಕ್ಬೋದು. ಆಗ ಬರೀ ನಮಗೆ ರಾಗಿ ಕಾಳು ಸಿಗುತ್ತೆ. ಆ್ಯಂಡ್ ತುಂಬ ಎಳೆಯದಲ್ಲ, ತುಂಬ ಬಲ್ತಿರೋದು ಅಂತ ತಗೋಬಿಡಿ, ಮೀಡಿಯಮ್ ತಗೊಳ್ಳಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ನಾನು ಎಲ್ಲನೂ ಕೂಡ ಈ ರೀತಿ ಸುಟ್ಟಿ ಸುಟ್ಟಿ ಇಟ್ಕೊತಾ ಇದ್ದೀನಿ. ಸುಟ್ಕೊಂಡು ಇಟ್ಕೊಂಡು ಆದಮೇಲೆ ನಾನು ನೋಡ್ತಾ ಇದ್ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಆ ಥರ ಎಲ್ಲನೂ ಉಜ್ಕೊಳ್ಬೇಕು. ಅದನ್ನೆಲ್ಲ ರಾಗಿ ತೆನೆ ಎಲ್ಲ ಬಿಡುತ್ತೆ. ಎರಡು ಕೈ ಸಹಾಯದಿಂದ ನೀವು ಅದನ್ನು ರಬ್ ಮಾಡಿ ಬಿಡಿಸಿದ್ರೆ ಎಲ್ಲ ಕಾಳು ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಜಸ್ಟ್ ನಾನು ಅದನ್ನು ಈ ಥರ ಉಜ್ಜುತ್ತಾ ಇರ್ಬೇಕಾದ್ರೆ ಎಷ್ಟು ಇದು ಬರ್ ತೆನೆ ಕಾಳು ಬರ್ತು ಅಂತ. ಸೊ ಅದನ್ನು ಪಕ್ಕಕ್ಕೆ ಇಟ್ಟಾದಮೇಲೆ ನೆಕ್ಸ್ಟ್ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಳ್ಳು ತಗೊಂಡು ಅದು ಕೂಡ ಚಿಟಪಟ ಚಿಟಪಟ ಆ ಥರ ಸಿಡಿಯೋ ತನಕ ನಾನು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಬೇಸಿಕ್ ಬೇರೆ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ ಏನೂ ಬೇಡ, ರಾಗಿ ತೆನೆ, ಎಳ್ಳು, ಸಕ್ಕರೆ ಇಷ್ಟೇ ಸಾಕು. ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಬೋದು. ಆ್ಯಂಡ್ ನೀವು ಒಂದ್ಸಲ ತಿಂದರೆ ಕಳ್ದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಬನ್ನಿ ಇವಾಗ ಎಲ್ಲ ಕೂಡ ರೆಡಿ ಮಾಡ್ಕೊಂಡು ಆಗಿದೆ. ನೀವು ನೋಡ್ತಾ ಇರ್ಬೋದು ರಾಗಿ ತೆನೆಯಿಂದ ರಾಗಿ ಕಾಳನ್ನ ಯಾವ ರೀತಿ ಬೇರ್ಪಡಿಸಿ ಕಸ ಎಲ್ಲ ತೆಗೆದು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀನಿ ಅಂತ. ಸೊ ಒಂದು ಬೌಲ್ಗೆ ರಾಗಿ ತೆನೆ ಇದು ಕಾಳು ಹಾಕ್ಕೊಂಡು ಅದಾದಮೇಲೆ ನಾನು ಎಷ್ಟು ಬೇಕಷ್ಟು ಶುಗರ್ನ ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ಹುರ್ದಿರ್ತೀವಲ್ವ ಎಳ್ಳು, ಅದನ್ನು ಹಾಕ್ಕೊಂಡ್ರೆ ಮುಗೀತು, ಸಖತ್ತಾಗಿರುತ್ತೆ. ನೀವು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಯಿ ತುರಿ ತಪ್ಪಿದ್ರೆ ಕೊಬ್ಬರಿ ಕೂಡ ಹಾಕೊಬೋದು, ಅದು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾವು ಯೂಶ್ವಲಿ ಜಾಸ್ತಿ ಇದೇ ಥರ ಮಾಡ್ಕೊಂಡು ತಿಂತಾಯಿದ್ದಿದ್ದು, ಓನ್ಲಿ ತ್ರೀ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಒನ್ಸ್ ನೀವು ಕೂಡ ಮಾಡಿ ನೋಡಿ, ಆಹಾ ಸೂಪರಾಗಿರುತ್ತೆ. ಆಲ್ಮೋಸ್ಟ್ ಯಾರೆಲ್ಲ ಮಾಡ್ಕೊಂಡು ತಿಂದಿದ್ದೀರಾ ಅವರು ಕೂಡ ಕಮೆಂಟ್ ಮಾಡಿ ಹೇಳಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ.